ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 45. ನೀವೇನಾರ ಮುಂಚಿನ 44 ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು 44 ವಿಡಿಯೋ ನೋಡ್ಬಿಟ್ಟು ಭಾಗ 45 ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಅಯ್ಯೋ ತಂಗ್ಯವ, ಅಯ್ಯೋ ಏನಾಯ್ತು ತಂಗ್ಯವ? ಅಪ್ಪ, ಅಯ್ಯಪ್ಪ, ಯಾರ ಕಾಪಾಡ್ರಪ್ಪ ತಂಗ್ಯವ, ನನ್ನ ಹಿಡ್ಕೊಂಡ್ಬಿಡ್ತು ಕಣವ ಎದೆ. ಅಪ್ಪ ಅವಸರ ಆಗ್ತಿಲ್ಲ ಕಣವ. ಅಯ್ಯಪ್ಪ ತಂಗ್ಯವ, ಎದ್ ನೀರಾರು ಕೊಡವ, ಆಗ್ತಿಲ್ಲ ಕಣ. ಆಗ ಇದೇನಾತಂತ ಕಣನಪ್ಪ ಇಬ್ರಿಗೂ ಅಣ್ಣ ತಂಗಿಗೂ ಇಬ್ರು ಕಾಲ್ ಕಿಸ್ಕೊಂಡು ಹಿಂಗ್ ಬಿದ್ದಾರೆ ಮನೆ ಮುಂದೆ. ಆ ಇದ್ಯಾಕಪ್ಪ ಹಿಂಗ್ ಬಾಯ್ ಬಡ್ಕಂತವ್ರೆ? ಅಯ್ಯೋ ಇದೇನಾತ್ರ ನಿಮ್ಗೆ? ಇಬ್ರು ಕಾಲ್ ಕಿಸ್ಕೊಂಡು ಹಿಂಗ್ ಬಿದ್ದಿದ್ದೀರಾ? ಇದ್ಯಾಕ್ರೆ ಹಿಂಗ್ ರಬಲಬ ಬಾಯ್ ಬಡ್ಕಂತಿದ್ದೀರಾ? ಇದೇನಾತ್ರ? ತಗೊಳ್ಳೆ ಕುಡಿಯ ಬೇಗ, ಜಿಗುದ್ಕೊಂಬಿಟ್ಟಿಯ. ಅದೇನಾಯ್ತು ನಿಮ್ಮಿಬ್ರಿಗೂ ಹೇಳೆ?
ಅಯ್ಯೋ ಹೇಳ್ತಿ ತಡೆ, ಅದ್ ಯಾವ ಬೆಳಕ ಹಂಗ್ ಮಾಡ್ತೀಯ? ಸ್ವಲ್ಪ ಸುಧಾರಿಸ್ಬೇಕಾರೆ ಬಿಡು.
ಬಾವಾ ನನಗೂ ನೀರು ಕೊಡಿ ಬಾವಾ, ಬೇಗ ಕೊಡಿ ಬಾವಾ, ಇಲ್ಲ ನೆನೆ ಬಿದ್ದೇ ಬಿಡ್ತೀನಿ ಅಷ್ಟೇ ಈಗ.
ತಗೊಂಡ ಕೊಡೋಗ್ರಿ ಬೇಗ ನಮ್ಮ ಅಣ್ಣಗ್ ನೀರ.
ಇದೇನಾತು ಅಂತ ಕಣನಪ್ಪ, ಒಂದೇ ಸಲ ಇಬ್ರಿಗೂ ರಾಗ ಹಿಂಗ್ ಲಿಬಲಿಬ ಬಾಯ್ ಬಡ್ಕಂತವ್ರೆ. ಅಪ್ಪ ಈಗ ಒಂದ್ ಸ್ವಲ್ಪ ಸಮಾಧಾನ ಆತ್ ಕಣಪ್ಪ.
ಅಪ್ಪ
ಇದ್ಯಾಕೆ ಏನಾತೆ? ಆಸ್ಪತ್ರೆಗಾರ ನಡ್ರಿ.
ಹಾಸ್ಪಿಟ್ಲಿಗೆ ಬೇಡ ಬಿಡ್ರಿ, ಗ್ಯಾಸ್ಟ್ರಿಕ್ ನಂಗೇನ ಆಯ್ತು ಅಷ್ಟೇ, ಏನು ಬೇಡ. ಇನ್ನೊಂದ್ ಕೆಲಸ ಮಾಡು, ಶೆಟ್ಟಿಕೆರೆಗೆ ಹೋಗ್ಬಿಟ್ಟು ಇಬ್ರಿಗೂ ಎಲ್ಲರೂ ಗ್ಯಾಸ್ಟ್ರಿಕ್ ಮಾತ್ರೆ ತಗೊಂಬರೋಗು, ಹೋಗು ಬೇಗ.
ಏ ಮಾತ್ರೆ ಮಾಡಕ್ಕೆ ನಡಿಯ, ಡಾಕ್ಟರ್ಗೆ ತೋರ್ಸಿ ಬರುವಂತಗೆ. ಹಾ
ಅಯ್ಯೋ ಏನು ಬೇಡ ಹೋಗ್ರಿ, ಗ್ಯಾಸ್ಟ್ರಿಕ್ ತಂಗ ಆಯ್ತು ಅಷ್ಟೇ, ಹಾಸ್ಪಿಟ್ಲಿಗೆ ಬೇಡ ಏನು ಬೇಡ, ಹೋಗು ಮಾತ್ರೆ ತಗೊಂಬರೋಗು. ಅಣ್ಣ ನಿಜ ಹೇಳು, 5,000 ರೂಪಾಯಿ ತಗೊಂಡೋಗಿ ಸ್ವಾಮಿಗಳು ಕೊಟ್ಟ ಇಲ್ಲ, ಅದನ್ನ ನೀರ್ ಕುಡ್ದ?
ಹಾ ಏನಂದೆ? ಯಾಕೆ ಹೆಂಗೈತ್ ಮೇಕೆ? ಏನಾರ ಬೇಕಾಗ್ಯಾವ?
ಏನಂದ ಕಳ್ಳನ್ ಮಗನೇ, ನನಗೆ ಬೇಕಾಗ್ಯಾವ ಅಂತ ಕೇಳ್ತೀಯ? ಕೊಟ್ಟಿದ್ದ 5,000 ಸ್ವಾಮಿಗಳು ಕೊಡ್ದಂಗೆ ನುಂಗ್ ನೀರ್ ಕುಡ್ದು ಎಣ್ಣೆ ಕುಡ್ದು ಇಸ್ಪಿಟ ಕಳ್ದ್ಬಿಟ್ಟು ಕೊಡ್ದೆ ನಾಟಕ ಆಡ್ತಾ ಇದೆ ಇಲ್ಲಿ.
ಇಲ್ಲಿ ಯಾವನ್ಗೆ ಹೇಳ್ತೀರಿ ಕಳ್ಳ ಮಗ ಅಂತವ? ಜಾಸ್ತಿ ಮಾತಾಡ್ಬೇಡ, ಹಿಂಗೆ ಮಾತಾಡ್ತಿದ್ರೆ ತಂಗಿಂತ ನೋಡಲ್ಲ, ಇಟ್ಕೊಂಡು ವಾಂತಾಡ್ತೀನಿ, ದಳಿತ ಸದ ಬಿಡ್ತೀನಿ ಹಂಗೆ.
ಯಾವಳ ನಿನ್ ತಂಗಿ? ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಇಕ್ಕ ತಂಗಿ ಅಂತ ಹೇಳ್ಕಕ್ ನಾಚಿಕೆ ಆಗಲ್ವಾ? ನಿನ್ ಯೋಗ್ಯತೆಗೆ ಒಂದ್ ಸಾವಿರ ಮದ್ವೆ ಆದ್ಮೇಲೆ ಬಾಳ ತಂದು ಕೊಟ್ಟಿದೇನೋ, ಒಂದ್ ಸೀರೆ ಕೊಡ್ಸಿದ್ಯಾ? ನಿನ್ ಯೋಗ್ಯತೆಗಷ್ಟು ಬೆಂಕಿ ಹಾಕ ತಂಗಿ ಅಂತ ಹೇಳ್ಕಕ್ ನಾಚಿಕೆ ಆಗಲ್ಲ ನಿನ್ಗೆ.
ಬೇಡ ನೋಡು, ನನ್ ಯೋಗ್ಯತೆ ಬಗ್ಗೆ ಮಾತಾಡ್ಬೇಡ, ಹಿಂಗೆ ಬಾಯಿ ಬಂದ ಮಾತಾಡ್ತಿರ ಸರಿ ಇರಲ್ಲ, ತಂಗಿಂತ ನೋಡಲ್ಲ.
ಏನ ಮಾಡ್ತೀಯಾ? ಏನ್ ಮಾಡ್ತೀಯಾ? ಹೊಡಿತೀಯಾ? ಹೊಡಿತೀಯಾ?
ಏ ಬೇಡ ನೋಡು, ಬಾಯಿ ಬಂದ ಮಾತಾಡ್ಬೇಡ, ತಗದಾಗೆ ಕಪಾಳಕ್ಕೆ ಬಾರಿಸ್ಬಿಡ್ತೀನಿ.
ಇವನ ಕಳ್ಳ ಮಗನೇ, ನನಗೆ ಕಪಾಳ ಕೊಡಕ್ ಬರ್ತೀಯಾ? ನೀನು
ಏನು ಒಬ್ಬ ಬಣ್ಣ ಅಂತ ನೋಡ್ದೆ ನನಗೆ ಹೊಡಿತೀಯ ನಿನ್ನ?
ನನ್ನ ಮೇಲೆ ಕೈ ಮಾಡ್ತೀಯನೋ ತಿರ್ಬೋಕಿ ನೀನು. ಅಯ್ಯೋ ಅಣ್ಣ, ಇದೇನಾದ್ರು ನಾವ್ ಯಾಕೆ ಹಿಂಗ್ ಹೊಡ್ದಾಡ್ದು? ನನಗೆ ಗೊತ್ತಾಗಲಿಲ್ಲ ಕಣೋ, ನಾನು ಯಾಕೆ ಹಿಂಗ್ ರೈದಾದಂತವ. ಅಪ್ಪ, ನನ್ನ ಮನಸ್ಸು ನನ್ನ ಕಂಟ್ರೋಲ್ ಇರ್ಲಿಲ್ಲ, ಅನ್ಯಾಯ ಹೊಡೆದ್ಬಿಟ್ನಲ್ಲ ಅಣ್ಣ.
ಅಯ್ಯೋ ನಾನು ಅಷ್ಟೇ ಕಣವ, ಅದ್ಯಾಕೆ ಹಿಂಗ್ ರೇಸ್ ಆದಂತ ನನಗೆ ಗೊತ್ತಾಗ್ಲಿಲ್ಲ. ಯಾವತ್ತು ನಿನ್ ಮೇಲೆ ಎಷ್ಟೊಂದು ಸಿಟ್ಟಾರಿಲ್ಲ ಕಣವ, ನನ್ನ ಬುದ್ಧಿ ನನ್ನ ಕೈಲೇ ಇರಲಿಲ್ಲ, ನನಗೇನೋ ಒಂಥರ ಮಂಕ್ ಪಡ್ದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ನಾನು ನಿನ್ಗೆ ನಿನ್ಗೊಂದು ಹೊಡೆದ್ಬಿಟ್ಟೆ ಕಣವ, ದಯವಿಟ್ಟು ಕ್ಷಮಿಸ್ಬಿಡವ.
ಅಣ್ಣಯ್ಯ, ನಮ್ಗೆ ಗೊತ್ತಿಲ್ಲ ಏನೆಲ್ಲ ಆಗ್ತೈತೆ ಕಣೋ. ನಮ್ ಬುದ್ಧಿ ನಮ್ಮ ಮನಸ್ಸು ನಮ್ ಕಂಟ್ರೋಲ್ ಇಲ್ಲ, ನಮ್ ಕೈಲೇ ಇಲ್ಲ. ನೋಡ್ದೆ ನಾವಿಬ್ರು ಎಂದು ಜಗಳ ಆಡ್ತಾರಲ್ಲ, ಹೆಂಗ್ ಹೊಡೆದಾಡಿ ಅಂತವ. ಸ್ವಾಮಿಗಳ ನಿಂತಿರಿಸ್ರೋ ಇಲ್ವೋ, 5,000 ರೂಪಾಯಿಗೆ ನಂಗೆ ಸುಮ್ಮನೆ ಒಂದು ಗೊತ್ತಾಗ್ತಿಲ್ಲ ಕಣೋ. ಏನೋ ನಮ್ಗೇನೋ ನೋವು ಕಮ್ಮಿನೇ ಆಗ್ಲಿವಲ್ಲ, ಇನ್ನು ಜಾಸ್ತಿ ಆತೋ. ಯಪ್ಪ, ನನ್ನೆಗಿನ್ನ ಇವತ್ತ ಅಪ್ಪ ನಾನು ಸಾಯ್ತೀವಿ ಅನ್ಕೊಂಡ್ಬಿಟ್ಟಿದ್ದೆ ಕಣೋ. ಹೆಂಗ ಸುಂದರ ನಮ್ಮ ಮನೆ ಬಂದು ನೀರ್ ಕೊಡಿಲ್ಲ ಅಂದ್ರೆ ಗ್ಯಾರಂಟಿ ಇವತ್ತು ಒಂದು ಗತಿ ಆಗ್ತಿದ್ವು ನಾವಿಬ್ರು.
ಹ್ಞೂ ಕಣವ, ನಾನಂತೂ ನನ್ನ ಕತೆ ಮುಗೀತು, ಇವತ್ತು ಟಿಕೆಟ್ ತಗಂತ ನಿಂತ್ಕೊಂಡ್ಬಿಟ್ಟಿದ್ದೆ ಕಣವ. ನೀರ್ ಕೊಡಲ್ಲ ಅಂದ್ರೆ ನನ್ನ ಕತೆ ಮುಗಿದೋಯ್ತು ಇವತ್ತು, ಗಂಟು ಒಣಿಕೊಂಡು ಉಸಿರಾಕೆ ಆಗ್ತಿರಲಿಲ್ಲ. ಹ್ಞೂ ಕಣವ, ಸ್ವಾಮಿಗಳ ಹಿಂತಿರುಗ್ಸ ಕಾಣಲ್ಲ, ಅದೇ ಮರ್ತ್ ಕುತ್ಕೊಂಡ್ರು ಅಥವಾ ದುಡ್ಡಿಕೊಂಡು ಸುಮ್ಮನೆ ಒಂದು ಗೊತ್ತಾಗ್ತಿಲ್ಲ, ನೋವೇನು ಜಾಸ್ತಿ ಆಗ್ತಾನೆ ಐತಿ. ಫೋನ್ ಮಾಡುವ ಫಸ್ಟು, ಅದೇನು ಮಾಡ್ರಿ ಫಸ್ಟು ದುಡ್ಡಿಸ್ಕೊಂಡು ನಾನು ಹಂಗೆ ಮರ್ತ್ ಕುತ್ಕೊಂಡ್ರ ಅಂತ ಬಯ್ಯವ.
ತಡೆ ಮಾಡ್ತೀನಿ ಸರ್ರೆ ಬೈತೀನಿ, ಏನ್ ಅವ್ರೇನ್ ಆಟ ಆಡ್ತಾವ್ರಂತ, ದುಡ್ಡೇ ಮರದಿಂದ ಉರುತ್ತಂತ. ಅವತ್ತು ನೋಡ್ರಿ 5,000 ರೂಪಾಯಿ ಇಸ್ಕೊಂಡು ಎಲ್ಲ ಸರಿ ಆಗುತ್ತೆ, ನಿಮ್ಗೆ ತೊಂದ್ರೆ ಆಗದಂಗೆ ಅವ್ರಿಗೆ ಸರಿ ಮಾಡ್ತೀನಿ ಅಂತ ಹೇಳಿ ಇವಾಗ ನೋಡ್ರಿ ನಮ್ಗೆ ಯಾಕೆ ಜಾಮ್ ತೆಗಿತೈತಿ. ಇವತ್ತು 5,000 ರೂಪಾಯಿ ಇಸ್ಕೊಂಡವ್ರಿ, ಕಮ್ಮಿ ಆಗ್ತಾನೆ. ಆ ದೊಡ್ಡ ಗೌರ ಅದು ಗುಂಡ್ಕ ಕೂತಾರ ಅವ್ರಿಗೆ ಏನಾದ್ರು ಆಗ್ಬೇ ಆಗೋದಿಲ್ಲ, ನಮ್ಗೇನು ಜಾಸ್ತಿ ಆಗ್ತೈತಿ. ಮಾಡ್ತೀನಿ ತಡಿ.
ಹಲೋ ಹೇಳವ ಮಾದೇವಿ, ಈಗ ಹೆಂಗೆ ಹಾಕಿ ಚೆನ್ನಾಗಿ ಜಾಮ್ ತೆಗಿತೈತಾ?